ಇದ್ ನೋಡ್ರಿ, ಅವಳಿಗೆ ಪಾಯಸ ಅಂದ್ರೆ ಪಂಚ ಪುರಾಣ ನಮ್ ಗುಂಡುಗ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಆಚೆ ಊಟ ಮಾಡ್ಕೊಂಬರೋಣ, ಬಿರಿಯಾನಿ. ಅದು ತುಂಬ ದಿವಸ ಆಯಿತು, ಆಲ್ಮೋಸ್ಟ್ 41 ಡೇಸ್ ಆಯಿತು ನಾನ್ ವೆಜ್ ತಿಂದಿರಲಿಲ್ಲ. ನನಗೆ ಇವತ್ತು ಸಿಕ್ಕಾಬಿಟ್ಟೇನೆ ಅದು ಕಂಟ್ರೋಲ್ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ ನನ್ನ ಕೈಯಲ್ಲಿ, ತಿನ್ನಬೇಕು ಅಂತ ಹೇಳ್ಬಿಟ್ಟು. ಸರಿ, ಇವತ್ತು ಮೇಕಪ್ ಬೇರೆ ಇದೆ ನನ್ನ ಫ್ರೆಂಡಿಂದೆ, ಹೋಗಬೇಕು, ಅದಕ್ಕೆ ಬೇರೆ ಹೋಗ್ಬೇಕು. ಅಷ್ಟರಲ್ಲಿ ಹೋಗಿ ತಿನ್ಕೊಂಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ನಾನು, ದೀಪು ಮತ್ತು ಶುಕಿ, ಹೇಮಂತ್ ಅವ್ರು ರಜಾ ಬೇರೆ ಹಾಕಿದ್ದಾರೆ. ಇವತ್ತು ಹೊರಡಬೇಕು, ಹೊರಟು ಚೆನ್ನಾಗಿ ತಿನ್ನಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಹಿಂಗೆ ಅಂದ್ಕೊಂಡಾಗ ನಾವು ತೀರಾ ಕಡಿಮೆ ತಿಂತೀರಿ ಅಂತ ಹೇಳ್ತಾರೆ, ಬಟ್ ಆದರೆ ನೋಡೋಣ ಏನಾಗುತ್ತೋ ಅಂತ ಹೇಳ್ಬಿಟ್ಟು. ನನಗಂತೂ ಸಿಕ್ಕಾಪಟ್ಟೆ ನೋಡಿ ಇವಾಗಲೂ ಬಾಯಲ್ಲಿ ನೀರು ಬರ್ತಾಯಿದೆ, ಅಷ್ಟೊಂದು ಇದಾಗ್ಬಿಟ್ಟಿದೆ ನನಗೆ, ಹಂಕಾಗ್ಬಿಟ್ಟಿದ್ದೀನಿ, ಅಯ್ಯೋ ತಿಂದಿಲ್ಲ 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 ಅಂತಂದ್ಬಿಟ್ಟು. ನಮ್ಮ ಚಿನ್ನಿ ರೆಡಿಯಾಗಿ ದಸ್ ತೋರ್ಸ್ ಚಿನ್ನಿ, ಬ್ಯಾಂಡ್ ತೋರ್ಸ್ ಬಾಯ್ಲಿ, ಬ್ಯಾಂಡು ಬಾಯ್ಲಿ, ಫೆನ್ಸಕ್ಕೆಲ್ಲ ತೋರ್ಸ್ಬಾ. ಶುಪಲ್ ಚುಪ್ಪಲ್.
ಚಿನಿ ಚಿಚ್ಚಿ ಗಾಡಿ ಸ್ಟಾರ್ಟ್ ಆಗ್ತಾ ಇಲ್ಲ, ಏನ್ ಮಾಡೋದು, ಹೆಂಗ್ ಹೋಗೋದು?
ಗಾಡಿ ನಂಗೆ ಸರ್ವಿಸಿಗೆ ಬಿಟ್ಬಿಟ್ಟು ನಾವು ಹಂಗಿಂದ ಹಂಗೆ ಹೊರಡೋಣ ಅಂತ ಹೇಳ್ಬಿಟ್ಟು.
ಹೊಡೆದೇ ಇಲ್ಲ.
ಸರ್ವಿಸ್ ಬಿಟ್ಟೆ ಗೈಸ್. ಎಷ್ಟು ದಿವಸ ಆಗೋಗಿತ್ತ ಗಾಡಿ, ನಾನು ಕಾಲೇಜ್ಗೆ ಹೋಗೋಕೆ ಸರ್ವಿಸ್ ಬಿಟ್ಟಿದ್ದು ಗೈಸ್. ಇವತ್ತು ಅದಕ್ಕೆ
ಆಮೇಲೆ ಬಿಟ್ಟೇ ಇಲ್ಲ, ನೀರ್ ಮಕನೇ ತೋರಿಸಿಲ್ಲ ಅದು.
ನನಗಂತೂ ತಿನ್ನಬೇಕು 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 ಅಂತ ಅಂದ್ಬಿಟ್ಟು ಸಾಕಾಗೋಗ್ಬಿಟ್ಟಿತ್ತು. ಬಾಯಲ್ಲಿ ಆ ಕಾರ್ವಿಂಗ್ನ ಕಂಟ್ರೋಲ್ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಮನುಷ್ಯ ಅಂತಂದಮೇಲೆ ಎಲ್ಲನೂ ತಿನ್ನಬೇಕು ಆಸೆ ಅಂತೂ ಖಂಡಿತ ಇರುತ್ತೆ. ನಮ್ಮ ಶುಕಿ ತಿಂದ್ಬಿಟ್ಟಿದ್ಲು ನಮ್ಮ ಮಮ್ಮಿ ಮನೆಗೆ ಹೋದಾಗ ಕಬಾಬ್ ಕಬಾಬ್ ಅಂತಂದ್ಬಿಟ್ಟು. ಅವಳು ಜಾಸ್ತಿ ನಾನ್ ವೆಜ್ ಪ್ರಿಯೆ, ಕಬಾಬ್ ಜಾಸ್ತಿ ಇಷ್ಟ.
ನೋಡು ಕಾಲ್ ನೋಡಪ್ಪ, ಕಾಲ್ ನೋಡಲ್ಲಿ
ಬಾ ಬಾ ಬಾ, ಹೋಗಿ ಏನ್ ಮಾಡಕ್ಕಾಗಲ್ಲ, ಒಣ್ಕಂತದ.
ಏನ್ ಗತಿ ಮಾಡ್ಕೊಂಡ್ಳು ನೋಡು. ಹೋದ್ರಿ ಹಿಂಗೆ ಕಾಲ್ ಹಿಂಗ್ ತಟ್ಟು.
ಹಾ, ಗುಡ್ ಗರ್ಲ್. ಹಾಕಲ್ಲ.
ಅಲ್ಲೆಲ್ಲ ನಾ ಡ್ರಮ್ಮಾಗ ನೀರೈತೆ ನಾ ಅದು ಬಿಡು. ಹಾ ಬಾ.
ಸೊ ಹೋಗಿ ಬಿರಿಯಾನಿ ತಗೊಂಡು ಬರೋದು.
ಇಷ್ಟೆಲ್ಲ ಇದೆ.
ಆದ್ರೂ ಹೇಮಂತ್ ಅವ್ರು ನಿನ್ನೆ ನಾನು ಬಿಟ್ಬಿಟ್ಟು ತಿನ್ಬಿಟ್ಟವ್ರು ಬಿರಿಯಾನಿ ಕಬಾಬು.
ಏನು? ಚಿಕನ್ ಏನು ಚೆನ್ನಾಗಿತ್ತು.
ಇದ್ ನೋಡ್ರಿ, ಅವಳಿಗೆ ಪಾಯಸ ಅಂದ್ರೆ ಪಂಚ ಪುರಾಣ ನಮ್ ಬುಂಡುಕು. ಇವಾಗ ತಿನ್ನಕ್ ಸ್ಟಾರ್ಟ್ ಮಾಡ್ಬೇಕು, ನನ್ನ ಕೈಲಿ ಆಗ್ತಾ ಇಲ್ಲ ನೋಡ್ತಾ ಇದ್ರೆ.
ಬೇರೆ ಪೀಸ್ಗಳು ಹಾಕ್ತಾರೆ, ಬೇಕನ್ನ ಜಾಸ್ತಿ ಹಾಕ್ತಾರೆ.
ಹಾ, ಕೂಲ್ ಡ್ರಿಂಕ್ಸ್ ತಂದ್ಲು ದೀಪು, ತಿನ್ನೋದೆ ಇವಾಗ.
ಸ್ವಲ್ಪ ಆಮೇಲೆ ಲಾಸ್ಟಾಗಿ ತಿನ್ಸಿ ಅಂತ ಸ್ವೀಟ್.
ಸ್ನ್ಯಾಪ್ ಹಾಕೆ ವಿಡಿಯೋ ಕಿತ್ಬಿಟ್ಟಿದ್ದೀನಿ.
ಸೂಪರ್ ಆಯ್ತಾ?
ಆಗ ಸೂಪರ್ ಅಂತೆ.
ಸೂಪರ್ ಆಗೈತೆ ಅಂತ ಹೇಳ್ತಾವಳೆ. ಹ್ಞೂ, ಜ್ಯೂಸು ನೋಡ್ರಿ.
ನಿನ್ ಪಪ್ಪ ಜ್ಯೂಸ್ ಫೋನ್ ಬೀಳುತ್ತೆ.
ಆಯ್ತಾಯ್ತಾಯ್ತಾ, ಫೋನ್ ಬೀಳುತ್ತೆ, ಇದೇ ಸಾಕು ಜ್ಯೂಸ್.
ಹ್ಮ್ ಹ್ಮ್ ಹ್ಮ್
ಹೌದಾ? ನಮ್ಮ ಮಟನ್ ಪೀಸ್ ಕೇಳ್ತಾ ಇದೆ ವೆಜ್.
ನಿಧಾನಕ್ಕಂದರೆ ನಿಧಾನಕ್ಕೆ, ನನ್ನ ಕೈಯಲ್ಲಿ ಎಷ್ಟು ನಿಧಾನ ಆಗುತ್ತೋ ಅಷ್ಟು ನಿಧಾನಕ್ಕೆ ತಿಂದೆ. ಇಲ್ಲಿ ಫಾರ್ವರ್ಡ್ ಮಾಡಿರೋದ್ರಿಂದ ನಾನು ಫಾಸ್ಟಾಗಿ ತಿಂತಿರೋ ಥರ ಅನಿಸುತ್ತೆ ಅಷ್ಟೇ. ಇನ್ನು ನಮ್ಮ ಶುಕಿಗೆ ಏನಿಷ್ಟ ಅಂತಂದರೆ ಅಕ್ಕಿಯಲ್ಲಿ ಮಾಡ್ತಾರಲ್ಲ ಪಾಯಸ, ಆ ಅಕ್ಕಿ ಪಾಯಸ ಅದಂದರೆ ತುಂಬ ಇಷ್ಟ ಅವಳಿಗೆ. ನಮ್ಮ ಮಮ್ಮಿ ಮಾಡಿದಾಗಲೆಲ್ಲನೂ ಅವಳು ಊಟನೇ ಅದೇ, 3 ಟೈಮ್ ಊಟನೂ ಆ ಪಾಯಸನೇ ತಿನ್ಕೊಂಡು ಇದ್ಬಿಡ್ತಾಳೆ, ಅಷ್ಟಿಷ್ಟ ಅವಳಿಗೆ.
ಸಂತೋಷ ಆಗೋಯ್ತು.
ಮುನ್ನು ಚೆನ್ನಾಗೈತಾ? ಅವಳು ಡೀಪ್ ತಾನೆ.
ಚೆನ್ನಾಯ್ತಾ?
ಸಕ್ಕದ.
ನೀನ್ ಮಾತಾಡಲ್ಲ ಬಿಡು, ಗೊತ್ತು.
ನೆಕ್ಸ್ಟ್ ಲೆವೆಲ್ ಮಲ್ಲಿಕಾ. ಮಲ್ಲಿಕಾ ಮುಂದೆ ಯಾವ್ದು ಬಂದ್ರು ಏನ್ ಬಂದ್ರು ಮಲ್ಲಿಕಾ ಮಲ್ಲಿಕಾನೇ. ಏನ್ ಅನ್ಸ್ತೈತೆ ಬಿರಿಯಾನಿ ತಿಂದಿದ್ಕ? ಹಾ,
ಮಾತೇ ಬರ್ತಾ ಇಲ್ಲ.
ಹ್ಞೂ ಅನ್ಕೊಂಡ್ ತಿಂತಾವಳೆ. ಚಿನ್ನಿ, ನಿಂಗೇನ್ ಅನ್ಸ್ತೈತೆ?
ಬಿರಿಯಾನಿ ಸೂಪರ್ ಅಮ್ಮ.
ಅವಳು ತಿಂತಾನೆ ಅವಳಲ್ಲ,
ಅವಳು ತಿಂತಾನೆ ಅವಳು, ಅವಳ್ದೇನಿಲ್ಲ.
ನಾನಂತೂ ಬರ್ಗೆಟ್ಟು ಹೋಗ್ಬಿಟ್ಟಿದ್ದೆ ಹಿಂಗೆ ಅನ್ಕೊಂಡು.
ಇವರಿಬ್ರು ಸವಿತಾ ಇದ್ಲು ಇಷ್ಟೊತ್ತು, ನೋಡ್ಬೇಕಾಗಿತ್ತು. ವಿಡಿಯೋನ ಆಫ್ ಮಾಡ್ಬಿಟ್ಟು ಏನೋ ಆಡಾಕ್ಬಿಟ್ಟವ್ರಲೇ.
ಆ ಪ್ಲೇಟ್ ಇಟ್ಕೊಡು ಹೊಡ್ಕೊ.
ಶುಕಿಗೆ ಪಾಯಸ ಅಂದ್ರೆ ಇಷ್ಟ, ಅದನ್ನ ತಗೊಂಡಿದ್ದೀವಿ.
ಕಬಾಬ್.
ಕಬಾಬ್ ತಿನ್ನೆ. ಹಾ, ಏನ್ ಬಂತ?
ರಸ. ಏನ್ ಬೇಕು? ಹಕೀಮ್ ಹಕೀಮ್ ಮುಟ್ಟಂಗಿಲ್ಲ, ಮುಟ್ಟಂಗಿಲ್ಲ. ಅದ್ರಲ್ಲಿ ಇರೋದೆಲ್ಲ ಕೊಟ್ರು ತಿಂದ್ಬಿಡ್ತಾಳೆ ಅಂತವಳು.
ಇಲ್ಲ, ಇದ್ರಾಗ ಏನಿಲ್ಲ.
ಏನಾದ್ರೂ ತಗೊಂಬಿಟ್ಟಿದ್ಯಾ ಅಂತ ಕಳ್ಳು ನೋಡು. ನಮ್ಗಿಲ್ಲೆಲ್ಲ ಪ್ಲೇಟ್ಗಳ ಕೊಟ್ಬಿಟ್ಟು ಏನೋ ಪಾರ್ಸಲ್ ತಕೊಂಡೋತವನೆ ಅಂತ ತಾನೇ ಚಿನಿ.
ಪಾರ್ಸಲ್ ಅಮ್ಮ ಪಾರ್ಸಲ್.
ಚಿ ಹಂಗ್ ಮಾಡ್ಕೊಡ್ದು. DBC ತಕೊಂಡವಳೆ, DBC ರಾಣಿ. ನಾವು ಅದ್ರಾಗ ಒಂಚೂರು ತಿನ್ಕೊಂಬಿಡೋದು ಅಷ್ಟೇ. ಎಷ್ಟೊಂದು?
100 ರುಪೀಸ್.
ಓಹೋ ಹೋ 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 ಓಹೋ ಹೋ ಹೋ ಹೋ.
ಆವತ್ತು ಕಾರ್ನರ್ ಹೌಸ್ದಾಗ ತಗೊಂಡಿರೋ ಥರ ಇಲ್ಲ, ಇಲ್ಲ ಅನ್ಕೊಂತೀನಿ ಇದು.
ಇಲ್ಲ, ಚೆನ್ನಾಗೇ ಐತೆ, ಬರ್ಲಿ.
ಏಯ್
ಅಲ್ಲಿ ಪಪ್ಪ ನೋಡ್ತಾವ್ರೆ, ಭಯ ಇಲ್ಲ,
ಏಯ್.
ನಮ್ ಚಿಚ್ಚಿ ಇದ್ದಾರೆ ಈಗ. ನಮ್ ಚಿಚ್ಚಿ
ಭಯ ಇಲ್ಲ. ಚೂಪಲ್ಲ. ಒಬ್ಬೊಬ್ಬ ಒಬ್ಬೊಬ್ಬ ಒಬ್ಬೊಬ್ಬ. ಊ ಊ.
ಅವಳಿಗೆ ಇಷ್ಟ ಅನ್ಬಿಟ್ಟು ಅಷ್ಟೇ ಇವತ್ತು ತಿನ್ಸ್ತಾ ಇರೋದು. ಯಾವಾಗೂ ತಿನ್ಸಲ್ಲ, ಯಾವಾಗೂ ಒಂದೊಂದ್ಸರಿ.
ಚೆನ್ನಾಯ್ತಾ?
ಹಿಂಗೆ ಎತ್ಕೊಳ್ಳೋದ
ತಿಂದೆ.
ಹಂಗಲ್ಲ, ಅದು ಕೆಳಗಡೆ ಒಂದು ಬ್ರೌನಿ ಇರ್ತೈತಿ, ಎತ್ಕೊಂಡ.
ಹ್ಮ್
ಏಯ್, ಕೈಯಾಗೆಲ್ಲ ತಿನ್ಬೇಡ, ತಿನ್ಸ್ತೀನಿ ಇರು.
ಹ್ಮ್ ಇಷ್ಟ ಅಕ್ಕಿ ಕೊಡೋದು.
ಏನದು?
ಫೌಂಡೇಶನು
ಯಾವ್ದದು?
ಮೇಬ್ಲಿನ್
ಬ್ಲೀನಾ? ಬಿಡು, ಅದು ಬೇರೆ ತೋರ್ಸು. ಇದೇನೋ ಒಂದು ಮಸ್ಕಾರ ಬುಕ್ ಮಾಡಿದಾಳೆ.
ಮಾಡಿದ್ದೀನಿ. ಅದು ನನ್ನ ಹತ್ರ ಖಾಲಿ ಆಗ್ಬಿಟ್ಟಿದೆ ಅದು, ಅದಕ್ಕೆ ಇದು ಚೆನ್ನಾಗೈತೆ ಅಂತ ಹೇಳಿದ್ರು.
ಯಾರೋ
ಎಲ್ಲೋ ನೋಡಿದೆ, ಮೇಬ್ಲಿನ್ ಸ್ಕೈ ಹೈ ಮಸ್ಕಾರ
ರಿವ್ಯೂಸ್. ಸ್ಕೈ ಥರ ಆಗೋಗುತ್ತೆ, ಹೈ ಸ್ಕೈ ಥರ ಮೇಲೆ ಹೋಗ್ಬಿಡುತ್ತೆ ಮಸ್ಕಾರ ಆಗ್ಲೆಲ್ಲ.
ಹೈ ಆಗು.
ಅದಕ್ಕೆ ಏನು ಬುಷಿ
ಅದಕ್ಕಿದೊಂದು, ಆಮೇಲೆ ಐ ಮ್ಯಾಜಿಕ್ದು ಒಂದು ಹೈಲೈಟರ್ ಕಮ್ ಕಾಂಟೋರ್ ಥರದ್ದು ಮಾಡಿದೆ.
ತೆಗಿ.
ಆಮೇಲೆ ಒಂದು ಕಾಜಲ್ ಮಾಡ್ಬೇಕಂತಿದ್ದೀನಿ, ಒಂದು ಇನ್ಸ್ಪೈರ್ಡ್ ಕಾಜಲ್, ಬಟ್ ಆದರೆ ಅದು ಔಟ್ ಆಫ್ ಸ್ಟಾಕ್ ಆಗಿಬಿಟ್ಟಿತ್ತು.
ಹೌದಾ? ಇವಳು ಹಿಂಗೆ ಪ್ರಾಡಕ್ಟ್ಸ್ ತೆಗಿಯೋದು ನೋಡಿ ಗೈಸ್.
ಹೇಯ್, ಇನ್ನು ಯಾರೇ ಎದ್ದೋತಾರೆ ಅಂತ.
ಎಷ್ಟು ಕೊಟ್ಟೆ ಇದಕ್ಕೆ?
1000.
1000 ರೂಪಾಯಿ.
ಇದು 400 ರೂಪಾಯಿ ಚಿಲ್ಲರೆ ಏನೋ.
Wow, so beautiful.
ನೋಡಿ ಎಷ್ಟು ಚೆನ್ನಾಗೈತೆ. ಚೆನ್ನಾಗಿಲ್ಲ?
ಓ, ಸಖತ್ ಪಿಗ್ಮೆಂಟೆಡ್ ಆಗಿದೆ.
ಸಖತ್ ಸಖತ್ ಸಖತ್.
ತಾಳು ಮಮ್ಮ, ಬೇಬಿ ಮಮ್ಮ ಮುಖಕ್ಕೆ ಹಾಕ. ಚೇನಿಂಗ್ ನೋಡು ಮೂಗ್ ಮೇಲೆ.
ಎದಕ್ಕೆ ನೋಡು ಖುಷಿ.
ಸಾಕು ಸಾಕು, ಒನ್ನ ಹಾಕೊಮೆ ಕಲಲು. ಓ, ಮಮ್ಮಕ್ಕೂ ಮೇಕಪ್ ಮಾಡ್ಬಿಟ್ಲು.
ಇಲ್ಲ, ನೀನ್ ಮಕ ತರ್ಸ ಮುನು.
ಈಗ ಕನ್ನಡಿ ತೆಗೆದ್ಬಿಡೋಣ.
ಹೂ.
ಚಾರಾ, ಚೆನ್ನಾಗಿದೆ, ಪಿಗ್ಮೆಂಟ್ ಸಕ್ಕದಾಗಿದೆ.
ಯಾಕ?
ಇದೇನು ಪೌಡರಿ ಕಾಂಟೂರ್, ಮೂಡ್ ಫ್ಲ್ಯಾಶ್, ಇದು ಬ್ರಾನ್ಸ್.
ಓಕೆ, ಬಾಯ್, ಟಾಟಾ.
ಅಯ್ಯೋ, ಮಿಕ್ಸ್ ಮಾಡ್ಬಿಟ್ಲಿ ನೋಡು. ತಗೊಂಡು ಒಂದು ಸೆಕೆಂಡ್ ಆಗಿಲ್ಲ.
ಅಷ್ಟೇ ಅವಳ ಕತೆ. ಗಾಯ್ಸ್ ಅನ್ಬೇಕು. ನೋಡು ನೋಡು ಅಂದ್ರೆ.
ಇಲ್ಲ ಬೈಲಿ ಮಸ್ಕರ ಹಾಕ್ತೀನಿ.
ಏ ಬೇಡಮ್ಮ, ನಂಕ ನೀನೇ ಹಾಕು.
ಚೆನ್ನಾಗಿ ತಿಂದು ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಮೇಕಪ್ ಇತ್ತು, ಮೇಕಪ್ಪಿಗೆ ಹೊರಟ್ವಿ. ಹೇಮಂತ್ ಅವ್ರು ಬಂದು ಗಾಡೀಲೇ ಡ್ರಾಪ್ ಮಾಡಿದ್ರು, ಪಕ್ಕದಲ್ಲೇ ಸ್ವಲ್ಪ ದೂರ ಒಂದು 5-6 ಕಿಲೋಮೀಟರ್ಸ್ ಅಷ್ಟೇನೆ. ಇಷ್ಟು ದಿವಸದಲ್ಲಿ ನಾನು ಗಮನಿಸಿರೋ ಪ್ರಕಾರ ನಾನು ಮಾತಾಡಿದಾಗ ಹೇಮಂತ್ ಅವ್ರು ಮಾತಾಡಲ್ಲ, ಹೇಮಂತ್ ಅವ್ರು ಮಾತಾಡಿದಾಗ ನಾನು ಮಾತಾಡಲ್ಲ, ಹಂಗಾಗ್ಬಿಡುತ್ತೆ. ಕೆಲವೊಂದು ಸತಿ ಇಬ್ಬರೂ ಮಾತಾಡ್ತಾ ಇರ್ತೀವಿ, ಆದರೆ ಅದು ಫೈನಲಿ ಫೈಟಿಗೆ ಹೋಗುತ್ತೆ ಅಷ್ಟೇನೆ, ಈ ಥರ ಆಗ್ಬಿಡತ್ತೆ. ಆಮೇಲೆ ಬೆಳಗ್ಗೆ ಎದ್ದು ಮತ್ತೊಂದು ಸತಿ ಮೇಕಪ್ಗೆ ಹೋಗಿ ಎಲ್ಲ ಮುಗಿಸ್ಕೊಂಡು ಅದಂತೂ ಸಿಕ್ಕಾಪಟ್ಟೆ ಟಯರ್ಡ್. ಆಲ್ಮೋಸ್ಟ್ 8 to 9 members ಆಯಿತು ಅಂತ ಅನಿಸುತ್ತೆ. ನಾನು ಯಾರ್ಯಾರು ಬೇಕು ಅವ್ರನ್ನ ಮಾತ್ರ ವೀಡಿಯೋಸ್ನ ಕ್ಲಿಪ್ಪಿಂಗ್ ತೊಗೊಂಡೆ. ಅವ್ರಿಗೆ ಯಾರಿಗೆ ಓಕೆ ಪೋಸ್ಟ್ ಮಾಡ್ಬೋದು ಅಂತ ರೈಟ್ಸ್ ಕೊಟ್ಟಿರ್ತಾರೋ, ಅವ್ರು ಪರ್ಮಿಷನ್ ಕೊಟ್ಟಿರ್ತಾರೋ ಅವ್ರದ್ದು ಮಾತ್ರ ನಾನು ವೀಡಿಯೋಸ್ನ ತಕ್ಕೊಂಡೆ. ಇನ್ನು ಆಲ್ಮೋಸ್ಟ್ ಯಾರದು ತಕ್ಕೊಳ್ಳೋಕ್ಕೆ ಆಗಲಿಲ್ಲ, ಯಾಕಂತಂದರೆ ಅವ್ರಿಗೆ ಪೋಸ್ಟ್ ಮಾಡಬಾರ್ದಂತೆ. ನಾನು ಅದನ್ನು ವೀಡಿಯೋನ ತೊಗೊಂಡು ನಾನು ಏನು ಮಾಡಲಿ ಅಂತಂದ್ಬಿಟ್ಟು ನನ್ನ ಫ್ರೆಂಡ್ಸದ್ದು ಮಾತ್ರ ತೊಗೊಂಡೆ. ಇವಳು ನನ್ನ ಡಿಗ್ರಿ ಮೆಟ್ಟು, ಸಂಗೀತ ಬಂದು ನನ್ನ PUC ಮೆಟ್ಟು. ಡಿಗ್ರೀಲಿ ಆದರೆ ಬಟ್ ಆದರೆ ಸಂಗೀತ ಮತ್ತು ಅರ್ಷಿತಾ ಬಂದು ಮುಂಚೆಯಿಂದನೂ ಪರಿಚಯ. ಅವರು ಒಂದೇ ಏರಿಯಾದಲ್ಲೇ ಒಂದು ಸ್ವಲ್ಪ ಹತ್ತತ್ರ ಊರುಗಳಲ್ಲೇ ಇರೋದು. ಬಟ್ ಆದರೆ ನನಗೆ ಪರಿಚಯ ಆಗಿದ್ದು ಡಿಗ್ರೀಲಿ, ಮತ್ತು ಸಂಗೀತ ಬಂದು PUCಲಿ. ಆಲ್ಮೋಸ್ಟ್ ಒಂದು 10 ಇಯರ್ಸ್ ಆಯಿತು ಅಂತ ಅನ್ಸುತ್ತೆ ನಮ್ಮ PUC ಮುಗಿಸಿ, 10 to 11 years ಆಯಿತು ಅಂತ ಅನ್ಸುತ್ತೆ. ಆವಾಗಲಿಂದನೂ ಅಷ್ಟೇ ಇದೇ ಥರ ಜೆಲ್ಲಾಗಿರ್ತೀವಿ. PUCಯಲ್ಲಿರ್ಬೇಕಂದ್ರೆ ಅಂತೂ ಸಿಕ್ಕಾಪಟ್ಟೆ ಮಾತಾಡ್ತಿದ್ವಿ. ನಾವು ತಿನ್ನೋದ್ರ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಿದ್ವಿ. ಏನು ತಿನ್ನೋಣ, ನೆಕ್ಸ್ಟ್ ಏನು ತಿನ್ನೋಣ. ಅವಳಿಗೆ ವಾಂಗಿಬಾತ್ ಅಂದರೆ ಇಷ್ಟ ಅಂದರೆ ಇಷ್ಟ ಸಂಗೀತಾಗೆ. ನಮ್ಮನೇಲಿ ಯಾವಾಗ ವಾಂಗಿಬಾತ್ ಮಾಡಿದಾಗಲೂ ನಾನು ತೊಗೊಂಡೋಗ್ತಿದ್ದೆ, ಎಕ್ಸ್ಟ್ರಾ ಎಕ್ಸ್ಟ್ರಾ ತೊಗೊಂಡೋಗ್ತಿದ್ದೆ. ಆಮೇಲೆ ಡಿಗ್ರಿಗೆ ಬಂದಮೇಲೂ ಇದೇ ಕಾಲೇಜಿಗೆ, ಈಸ್ಟ್ ಪಾಯಿಂಟ್ ಕಾಲೇಜ್ಗೆ ಬರ್ತಿದ್ಲು ಅವಳು. ಬಟ್ ಆದರೆ ನಾವು ಸೆಷನ್ಸ್ ಬೇರೆ ಬೇರೆ ಆಗ್ಬಿಡ್ತು, ಹಂಗಾಗಿ ಸ್ವಲ್ಪ ನಾವು ಅಷ್ಟಾಗಿ ಮಾತಾಡ್ತಿರ್ಲಿಲ್ಲ. ಸಿಕ್ಕಿದಾಗ ಮಾತ್ರ ಮಾತಾಡ್ತಿದ್ವಿ ಅಷ್ಟೇನೆ. ಅವಳು ಅವ್ರ ಫ್ರೆಂಡ್ಸ್ ಜೊತೆ ಇರ್ತಿದ್ಲು, ನಾನು ನನ್ನ ಫ್ರೆಂಡ್ಸ್ ಜೊತೆ ಇರ್ತಿದ್ದೆ.
ಹೀಗೇನೆ ಅವಳು ವೀಡಿಯೋಸ್ ಒಂದು ಸ್ವಲ್ಪ ತೊಕ್ಕೋತಿದ್ಲು, ನಾನು ಹಾಗೆ ವೀಡಿಯೋ ಮಾಡಿಕೊಂಡೆ. ಇವಳೊಂಥರ ಟಾಕೆಟಿವ್ ಥರ, ನಾನು ಅಷ್ಟೇನೆ ತುಂಬ ಮಾತಾಡ್ತೀನಿ, ಅವಳು ತುಂಬ ಮಾತಾಡ್ತಾಳೆ. ಹಂಗಾಗಿ ನಮಗೆ ಚೆನ್ನಾಗಿ ಜೆಲ್ಲಾಯಿತು PUCಲಿ. ಜಾಸ್ತಿ ಜಾಸ್ತಿ ಮಾತು ಅಂದರೆ ಮಾತು ಅಂದರೆ ನಾನು ಪ್ರೊಫೆಷ್ನಲಾಗಿ ಹಂಗೆ ಮಾತಾಡಬೇಕು ಹಿಂಗೆ ಮಾತಾಡಬೇಕು, ನಾನು ಆ ಥರ ಎಲ್ಲ ಮಾತಾಡಲ್ಲ. ನಾರ್ಮಲಾಗಿ ನಮ್ಮೂರಲ್ಲಿ ಹೆಂಗೆ ಮಾತಾಡ್ತೀವೋ ನಾವು ಹಾಗೆ ಮಾತಾಡ್ತೀವಿ. ನಾನು ಮಾತಾಡೋದು ಅದು ಇದು ಎಲ್ಲ, ಅವಳು ಮಾತಾಡೋದು ಎಲ್ಲನೂ ನಮಗೆ ಒಂಥರ ಸಿಮಿಲರ್ ಫೀಲಿಂಗ್ ಇದ್ದಿದ್ದರಿಂದ ನಮ್ಗೆ ಚೆನ್ನಾಗಿ ಫ್ರೆಂಡ್ಶಿಪ್ ಬಿಲ್ಡ್ ಆಯಿತು ನಮಗೆ.
ಇವಾಗೆಲ್ಲ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಒಂದು 5-10 ನಿಮಿಷ ಆಯಿತು ನಮ್ಮ ಮನೆಗೆ ಬಂದು.
ನನ್ನ ಬ್ಲಾಕ್ ಅಂದ್ರೆ ಹೆಂಗ್ ಗೊತ್ತಾಳ ನೋಡು.
ಸಾಕು ಸಾಕಾಗಿ ಹೋಗ್ಬಿಡ್ತು ಇವತ್ತು. ನಮ್ಮ ದೀಪು ಕೈಯೆಲ್ಲ ಸುಟ್ಕೊಂಬಿಟ್ಟವಳೆಲ್ಲ. ದೀಪು ತೋರಿಸು, ಹೆಂಗೆ ಬಿಂದೋಗ್ಬಿಟ್ಟೈತೆ ಕೈ ಪಾಪ ಮಗುದು. ಹೋಗಿ ತಿಮ್ಮಕ್ಕನ ಕಲರ್ಸ್ ಮುಟ್ಬಿಟ್ಟವಳು.
ಅದು ಟೆನ್ಷನ್ ಆಗಿ ನೋಡಿಲ್ಲ,
ಆ ಕಡೆ ಈ ಕಡೆ ಎತ್ಕೊಳಕ್ಕೆ ಹೋಗಿ ಹಿಂಗೆ ಮುಟ್ಬಿಟ್ಟವಳು.
ಹಿಂಗೆ ಇಕ್ಬಿಟ್ಟಿದ್ದೀನಿ ಕೈಗೆ ಜಿಂಕತ್ತು.
ಅವಳು ಮನೆ.
ಚಿಚ್ಚಿ ಕೈ ನೋಡ್ ಮನೆ ಚೀಕ್ ಅಂತ ಹಾಕಿದ್ರೆ ಏನಾನ ಹಚ್ಕೋಗೋದು.
ಕೆಲವೊಬ್ಬರು ಫೋಟೋಸ್ನ ಅಷ್ಟೇ ನಾನು ತೊಗೊಂಡಿದ್ದೀನಿ. ಯಾಕಂತಂದರೆ ನಾನು ಯಾವುದೇ ಕಾರಣಕ್ಕೂ ಅವ್ರ ಪರ್ಮಿಷನ್ ಇಲ್ಲದೆ ನಾನು ಯಾವುದೇ ಫೋಟೋಸ್ನ ನಾನು ಪೋಸ್ಟ್ ಮಾಡಲ್ಲ. ಹಾಗೇ ಎಷ್ಟೊಂದು ವೀಡಿಯೋ ಪೋಸ್ಟ್ಗಳು ನಂದು ವೇಸ್ಟ್ ಆಗಿಬಿಟ್ಟಿದ್ದಾವೆ. ಆದಷ್ಟು ನಾನು ಆ ಪರ್ಮಿಷನ್ ಕೊಟ್ಟಿರೋದನ್ನ ಅಷ್ಟೇ ನಾನು ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಪರ್ಮಿಷನ್ ಇಲ್ಲದೆ ಇರೋದನ್ನ ನಾನು ಯಾವುದೇ ಕಾರಣಕ್ಕೂ ಹಾಕೋದಿಲ್ಲ. ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ. ಬಾಯ್ ಬಾಯ್.